ಮೋಡ ಕವಿದ ವಾತಾವರಣ ಇದೆ. ಪರ್ಫೆಕ್ಟ್ ಕಂಡೀಷನ್ ಸ್ವಿಂಗ್ ಬೌಲಿಂಗ್ ಮಾಡೋದಕ್ಕೆ. ಬ್ಯಾಟಿಂಗ್ ಫ್ರೆಂಡ್ಲಿ ಟ್ರ್ಯಾಕ್ ತರ ಕಾಣಿಸ್ತಾ ಇದೆ. ಸ್ವಲ್ಪನೇ ಹೆಲ್ಪ್ ಬೌಲರ್ಸ್ಗಿದೆ.
Batters will have a blast under the lights on a dead pitch that won't help.
ಟಾಸ್ನ ಗೆದ್ದಿರುವಂತ skipper ಆಗಿದ್ರೆ ಸ್ಟ್ರೇಟ್ ಅವೇ ಬ್ಯಾಟಿಂಗ್ ನ ಚೂಸ್ ಮಾಡ್ತಿದ್ದೆ. ನಾಯಕ ಹೇಳ್ತಾ ಇರೋದು ಹೆಡ್ಸ್, ನಮ್ಗಿಲ್ ಬಂದಿರೋದು ಹೆಡ್ಸ್. ನಾಯಕ ಡಿಸೈಡ್ ಮಾಡಿದ್ದಾರೆ ಬ್ಯಾಟಿಂಗ್.
Let us all rise for the national anthem.
ಹೊಸ ಬ್ಯಾಟ್ಸ್ಮನ್ ವಾಕ್ ಇನ್. ಈಗ ಸಮಯ ಬಂದಿದೆ ಸ್ಪಿನ್ಗೆ. ಆಫ್ ಸ್ಪಿನ್ನರ್ ಬಂದಿದ್ದಾರೆ ಅಟ್ಯಾಕ್ಗೆ. ಬ್ಯಾಟ್ಸ್ಮನ್ ಖಾತಾ ಓಪನ್ ಮಾಡ್ತಾರೆ ಬೌಂಡ್ರಿ ಮೂಲಕ. ಸ್ಟ್ರೈಕರ್ ಕ್ಲಿಯರ್ ಮಾಡ್ತಾರೆ ಫೀಲ್ಡ್ ನ ಈ ಗಟ್ಸಿ ಸ್ವೀಪ್ ಮೂಲಕ. ವಿಚಿತ್ರವಾಗಿರುವಂತ ಫುಟ್ ವರ್ಕ್ ಇಲ್ಲಿ, ಆದ್ರೆ ನಾಲ್ಕು ರನ್ ಸಿಗತ್ತೆ. ಎರಡು ಸತತವಾದ ಬೌಂಡ್ರಿಗಳು, ಮೂರು ಮಾಡ್ತಾರ ಬ್ಯಾಟರು. ಬೌಲರ್ ಇಂದ ಬಹಳ ಕಳಪೆ ಸ್ಪೆಲ್ ಇದು. ಖಂಡಿತ ಇಂಪ್ರೂವ್ ಮಾಡಬೇಕು ವಿಕೆಟ್ಸ್ ಏನಾರ ಬೇಕು ಅಂತಂದ್ರೆ. ವ್ಯಾಕ್ ಟಪಾಕ್ ಅಂತ ಹೊಡೆದಿದ್ದಾರೆ, ದೂರ ಮೇಲೆ ಆಚೆ. ಕಣ್ಣು ಕುಕ್ ಹೋಗುವಂತ ಏಟಿದು. ಟಾರ್ಗೆಟ್ ನ ಮಾಡಿದ್ದಾರೆ ಸ್ಟ್ಯಾಂಡ್ಸ್ ನ ಆರು. ಬೌಲರ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ರಿದಮೇ ಸಿಗ್ತಾ ಇಲ್ಲ ಈ ಒಂದು ಸ್ಟಿಂಟ್ ನಲ್ಲಿ. ಗಾಳಿನಲ್ಲಿ ಮೇಲೆ ಹೋಗ್ತಾ ಇದೆ, ಮ್ಯಾಸಿವ್ ಒನ್ ಆಗತ್ತಿದು. ಸ್ಟ್ಯಾಂಡ್ಸ್ ಅಲ್ಲಿ ಲ್ಯಾಂಡ್ ಮಾಡ್ತಾ ಈ ಓವರ್ ನ ಎಂಡ್ ಮಾಡ್ತಾರೆ. ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಓವರ್, ತುಂಬಾ ಲೂಸ್ ಡೆಲಿವರೀಸು. ಪೇಸ್ ಅಲ್ಲಿ ಬದಲಾವಣೆ ಬೌಲಿಂಗ್ ಯೂನಿಟ್ ಕಡೆಯಿಂದ.
ಆಕರ್ಷಕವಾದಂತ ಸ್ಟ್ರೋಕ್ ಬೌಂಡ್ರಿಗೆ. ಎರಡು ಸತತವಾದ ಬೌಂಡ್ರಿಗಳು. ಮೂರು ಮಾಡ್ತಾರ ಬ್ಯಾಟರು? ಇನ್ನೊಂದು ಬೌಂಡ್ರಿ. ಬೌಲರು ಎಲ್ಲ ಅಸ್ತ್ರಗಳನ್ನ ಯೂಸ್ ಮಾಡ್ಬಿಟ್ಟಿದ್ದಾರೆ ಅವರಲ್ಲಿರುವಂತ ಬತ್ತಳಿಕೆನಲ್ಲಿ, ಆದ್ರೆ ಏನೂ ವರ್ಕ್ ಆಗ್ತಾ ಇಲ್ಲ. ಕೆಟ್ಟದಾಗಿರುವಂತ ಶಾಟ್ ಬ್ಯಾಟರ್ ಕಡೆಯಿಂದ, ಈಸಿ ಕ್ಯಾಚ್. ಬ್ರೇಕ್ ಥ್ರೂ ಬಂದಾಯ್ತು. ಬ್ಯಾಟ್ಸ್ಮನ್ಗಳ ಸ್ವಪ್ನ ಎಲ್ಲ ನಿರ್ನಾಮ. ಹೊಸ ಬ್ಯಾಟ್ಸ್ಮನ್ ಫೋಕಸ್ ಮಾಡ್ಬೇಕಾಗತ್ತೆ ಈ ಇನ್ನಿಂಗ್ಸ್ ನ ಸ್ವಲ್ಪ ತಾಳ್ಮೆಯಿಂದ ಸ್ಟೆಬಿಲೈಸ್ ಮಾಡೋದಕ್ಕೆ. ಸ್ಮ್ಯಾಕ್ಡ್ ಬಾಲ್ ಗಾಳಿನ ಕತ್ತರಿಸ್ಕೊಂಡು ಹೋಗ್ತಾ ಇದೆ ಸಿಕ್ಸ್ಗೆ. ಸಿಕ್ಸ್ ಇದು ಪಾರಿದೆ ಖಂಡಿತ ಈ ಶಾಟ್ ಹಿಂದೆ. ದೊಡ್ಡ ಹೊಡೆತ ಬ್ಯಾಟರ್ ಇಂದ, ಮಾನ್ಸ್ಟರಸ್ ಹಿಟ್ ಇದು, ಸಿಕ್ಕಾಪಟ್ಟೆ ದೂರ ಹೋಗಿದೆ. ಆರು ರನ್ ತಗೋತಾರೆ ಓವರ್ನ ಎಂಡ್ ಮಾಡೋದಕ್ಕೆ. ಬೌಲರ್ ಈ ಓವರ್ನ ಮುಕ್ತಾಯಗೊಳಿಸಿದ್ದಾರೆ. ಒಳ್ಳೆ ಇನ್ನಿಂಗ್ಸು, ಪರ್ವತದಂತ ಮೊತ್ತ. ಕಾದ್ ನೋಡ್ಬೇಕು ಇದನ್ನೇನಾರು ಹತ್ತುತ್ತಾರ ಸಕ್ಸಸ್ಫುಲಿ. ಎಕ್ಸ್ಪೆಕ್ಟೇಷನ್ಸ್ ಸಿಕ್ಕಾಪಟ್ಟೆ ಇದೆ ಬ್ಯಾಟ್ಸ್ಮನ್ ವಾಕ್ ಮಾಡ್ತಾ ಇದ್ದಂಗೆನೆ. ಈಗ ಸಮಯ ಬಂದಿದೆ ಸ್ಪಿನ್ಗೆ. ಆಫ್ ಸ್ಪಿನ್ನರ್ ಬಂದಿದ್ದಾರೆ ಅಟ್ಯಾಕ್ಗೆ. ಬಾಲ್ ನಿಗೂಢವಾಗಿ ತಿರುಗ್ತಾ ಇದೆ. ಕ್ಲಾಸಿಕ್ ದೂಸರಾ ಇದು. ಇದು ವೆಲ್ ಬೋಲ್ಡ್, ಏನು ಬಿಟ್ಕೊಡ್ತಾ ಇಲ್ಲ. ವಾವ್, ಬೌಲರ್ ದೂಸರ ಹಾಕಿದ್ದಾರೆ ಬ್ಯಾಟರ್ನ ಯಾಮಾರ್ಸಕ್ಕೆ. ಇದು ಬಹಳ ಒಳ್ಳೆ ರನ್ ಬಿಡ್ದು ವಿಕೆಟ್ಸ್. ಈ ಒಂದು ಸಿಂಗಲ್ ಮೂಲಕ ಅವರ ಅಕೌಂಟ್ ನ ಓಪನ್ ಮಾಡ್ತಾರೆ ಬ್ಯಾಟ್ಸ್ಮನ್. ವಾವ್, ಆಶ್ಚರ್ಯ ಆಗಿರುವಂತ ದೂಸರಾ ಬೌಲರ್ ಇಂದ ಸ್ಲ್ಯಾಮ್. ಎಂತ ಶಾಟ್ ಇದು, ಸ್ಟುಪೆಂಡಸ್ ಬ್ಲೋ. ಖಂಡಿತ ಸ್ಟ್ಯಾಂಡ್ಸ್ ನ ಕ್ಲಿಯರ್ ಮಾಡುತ್ತೆ. ಇದು ಖಂಡಿತ ಫೀಲ್ಡರ್ಗೆ ಸಿಗೋದಿಲ್ಲ. ಆರು ರನ್, ಮೊದಲೇ ಬಾಲ್ ಅಲ್ಲೇ ಸಿಕ್ಸ್. ಎಂತ ಶುರು ಇದು. ಜೋರಾಗಿ ಮಾಡಿದ್ರು ಕೂಡ ಸಖತ್ ಬೌನ್ಸ್ ಇದೆ ಇದು. ಒಳ್ಳೆ ಟಾಪ್ ಸ್ಪಿನ್ನರು ತಾಕತ್ನ ತೋರಿಸ್ತಾ ಇದ್ದಾರೆ. ಬಾಲ್ ಕ್ರೌಡ್ ಕಡೆ ಹೋಗ್ತಾ ಇದೆ. ಎರಡು ಸಿಕ್ಸರ್ಗಳು, ಡಬಲ್ the fun ಈಗ.
ಎಂತ ಏಟು, ಟೈಮಿಂಗ್ ಅದ್ಭುತ. ಬ್ಯಾಟರ್ ಗಾಳಿಲಿರುವಂತ ದಾರಿನ ತಗೊಂಡಿದ್ದಾರೆ. ಆರು ಮತ್ತೆ. ಫ್ಲಿಪ್ಪರ್ ಜಾರಿ ಒಳಗಡೆ ಬಂದಿದೆ. ಬ್ಯಾಟರ್ ಟ್ರಬಲ್ ಅಲ್ಲಿದ್ದಾರೆ. ನಾಲ್ಕು ರನ್ನು ಓವರ್ನ ಎಂಡ್ ಮಾಡೋದಕ್ಕೆ. ಬಹಳ ಕಳಪೆ ಓವರ್ ಬೌಲರ್ ಇಂದ. ಕ್ರೌಡ್ ಹುಚ್ಚೆತ್ ಕುಣಿತಾ ಇದ್ದಾರೆ ಇಲ್ಲಿ. ಫೈನಲ್ ಓವರ್ ಶುರುವಾಗಿದೆ. ಚೆನ್ನಾಗಿ ಬಚ್ಚಿಟ್ಟಂತ ಸ್ಲೋವರ್ ಅನ್ನ ರೀಡ್ ಮಾಡೋದು ಬಹಳ ಕಷ್ಟ. ನಂಬಿ ನನ್ನ, ಸುಮಾರು ಸಲ ವಿಕ್ಟಿಮ್ ಆಗಿದ್ದೀನಿ ನಾನು. ಎಂತ ಕ್ಲಾಸಿಕ್ ಡೆಲಿವರಿಯಿಂದ ಬೀಟನ್ ಆಗಿದ್ದಾರೆ. ಇಲ್ಲಿ ಬಿಡ್ತೇ ಇಲ್ಲ ಬ್ಯಾಟ್ಸ್ಮನ್ಗೆ ಹೊಡೆಯೋದಿಕ್ಕೆ, ಅದಕ್ಕೇನೆ ನೋ ರನ್. ಬೌಲರು ಸ್ವಲ್ಪ ಹಿಡ್ದಾಕಿದ್ದಾರೆ. ಸ್ಮಾರ್ಟ್ ಬೌಲಿಂಗ್ ಅವರಿಂದ. ಕ್ರ್ಯಾಕಿಂಗ್ ಶಾಟ್ ಇದು. ಸ್ಟೆಪ್ ಔಟ್ ಆಗಿ ಆಚೆ ಕಡೆ ಹೊಡೆದಿದ್ದಾರೆ ಸ್ಟ್ಯಾಂಡ್ಸ್ಗೆ. ಫೀಲ್ಡರು ಬಾಲ್ ನ ನೋಡ್ಬೇಕಾಗತ್ತಷ್ಟೇ, ಬಾಲ್ ಆಚೆ ಹೋಗಿ ಲ್ಯಾಂಡ್ ಆಗುತ್ತೆ. ಇನ್ನೊಂದು ಸಿಕ್ಸ್. ಬುದ್ಧಿವಂತಿಕೆಯಿಂದ ಚೇಂಜ್ ಆಫ್ ಪೇಸ್, ಸ್ಲೋವರ್ ಅನ್ನ ರೀಡ್ ಮಾಡೋದು ಅಷ್ಟು ಸುಲಭ ಅಲ್ಲ. ಔಟ್, ಕಾಟ್. ಅಯ್ಯೋ, ಬ್ಯಾಟರ್ ಏನ್ ಮಾಡ್ತಾ ಇದ್ದಾರೆ? ಕ್ಯಾಚ್ ಪ್ರಾಕ್ಟೀಸ್ ಕೊಡ್ತಾ ಇದಾರಾ? ಬೌಲರ್ಗೆ ಇನ್ನೊಂದು ವಿಕೆಟ್ ಬಂತು ಕೊನೆ ಓವರ್ನಲ್ಲಿ. ಮೊದಲನೇ ವಿಕೆಟ್ ನ ಕಳ್ಕೊಂಡಾಯ್ತು. ಕೇರ್ಲೆಸ್ ಶಾಟ್ ಔಟ್ ಆಗೋದಿಕ್ಕೆ. ಬ್ಯಾಟ್ಸ್ಮನ್ ಬೇಸಿಕ್ಸ್ ನ ಫಾಲೋ ಮಾಡ್ಬೇಕಾಗತ್ತೆ, ಹಾಗೆ ಸ್ವಲ್ಪ ಕಾಶಿಯಸ್ ಆಗಿ ಎಚ್ಚರದಿಂದ ಆಡ್ಬೇಕಾಗತ್ತೆ. ಗಾಳಿಲಿ ತೇಲಿ ಬಿಟ್ಟಂತ ಸ್ಲೋವರ್ ಒನ್ ಬೌಲರ್ ಇಂದ. ಫ್ಲಾಪ್ಡ್. ಬಾಲ್ ರಭಸವಾಗಿ ಹೋಗಿದೆ ಫೆನ್ಸ್ಗೆ. ಈ ಶಾಟ್ ನಾನೇನಾರ ಹೊಡೆದಿದ್ರೆ ಬಹಳ ಹೆಮ್ಮೆ ಪಡ್ತಾ ಇದ್ದೆ. ಮೊದಲೇ ಬಾಲ್ ಅಲ್ಲೇ ಸಿಕ್ಸ್. ಎಂತ ಶುರು ಇದು. ಬಚ್ಚಿಟ್ಕೊಂಡ್ ಮಾಡಿರುವಂತ ಸ್ಲೋವರ್ ಅನ್ನು ಕಂಪ್ಲೀಟ್ ಆಗಿ ಬ್ಯಾಟರ್ನ ಯಾಮಾರ್ಸ್ಬಿಟ್ಟಿದ್ದಾರೆ. ಸ್ಮ್ಯಾಶ್ಡ್. ಬ್ಯಾಟರ್ ಇಂದ ಅದ್ಭುತವಾದಂತಹ ಸ್ಮ್ಯಾಶ್. ಸ್ಪೆಕ್ಟೇಟರ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಬೀಳತ್ತೀಗ. ಎರಡು ಬಾಲ್ ಅಲ್ಲಿ ಎರಡು ಸಿಕ್ಸ್, ಹಬ್ಬ ಪ್ರೇಕ್ಷಕರಿಗೆ. ಸ್ಲ್ಯಾಮ್ಡ್. ಜೋರಾಗಿದೆ ಶಾಟ್ ಇದು. ದೂರ ಹೋಗಿ ಸಿಕ್ಸ್ ತರನೇ ಕಾಣಿಸ್ತಾ ಇದೆ. ಮ್ಯಾಕ್ಸಿಮಮ್ ಕೊನೆ ಬಾಲ್ ಅಲ್ಲಿ. ಇದಕ್ಕಿನ್ನ ದೊಡ್ಡದು ಇನ್ನೊಂದು ಆಗೋದಿಲ್ಲ. ಇದು ಎಂಡ್ ಆಫ್ the over. ಎರಡು ತಂಡಗಳನ್ನ ಅಪ್ರಿಶಿಯೇಟ್ ಮಾಡಲೇಬೇಕು, ಒಳ್ಳೆ ಅನ್ಫರ್ಗೆಟಬಲ್ ಗೇಮ್ ಆಫ್ ಕ್ರಿಕೆಟ್ ಕೊಟ್ಟಿರೋದಕ್ಕೆ. ಆದ್ರೆ ಬೆನ್ ತಟ್ಟಬೇಕು ವಿನ್ನಿಂಗ್ ಟೀಮ್ಗೆ.